ಇತ್ತೀಚಿನ ದಿನಗಳಲ್ಲಿ ಕುಡಿಯಲು ನೀರಿಗಾಗಿ ಪರದಾಡುವ ಸನ್ನಿವೇಶಗಳು ಸೃಷ್ಟಿಯಾಗಿರುವುದು ನಮಗೆಲ್ಲ ತಿಳಿದಿರುವ ವಿಚಾರ. ನದಿಗಳಲ್ಲಿ, ಭೂಮಿಯಲ್ಲಿ ನೀರು ಬತ್ತಿ ಹೋಗುತ್ತಿದ್ದು, ಮನುಕುಲಕ್ಕೆ, ಪ್ರಾಣಿ ಪಕ್ಷಿಗಳಿಗೆ, ಜಲಚರಗಳು ಬದುಕುವುದೇ ಕಷ್ಟ ಎನ್ನುವ ಪರಿಸ್ಥಿತಿ ಸೃಷ್ಟಿಯಾಗಿರುವುದು ಬೇಸರದ ಸಂಗತಿ. ಆದರೆ ನೀರೇ ಇಲ್ಲ ಎಂದು ನೊಂದು ಕುಳಿತಿದ್ದ ಕಡಬ ತಾಲೂಕಿನ ಆಲಂಕಾರು ಗ್ರಾಮದ ನೆಕ್ಕಿಲಾಡಿ ಚಂದ್ರಶೇಖರ ಪೂಜಾರಿ ಅವರು ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಆಗಮಿಸಿ ಬೋರ್ವೆಲ್ ಕೊರೆಸಿದರೆ ನೀರು ಸಿಗಬಹುದೇ ಎಂದು ಅಭಯದ ನುಡಿಯಲ್ಲಿ ವಿಚಾರಿಸಿದ್ದಾರೆ. ಅಭಯದ ನುಡಿಯಲ್ಲಿ ತಾಯಿಯನ್ನ ನೆನೆದು ಕೆಲಸವನ್ನ ಆರಂಭಿಸುವಂತೆ ಅಭಯವನ್ನ ನೀಡುತ್ತಾಳೆ ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ತಾಯಿ. ಅಮ್ಮನವರ ಮಾತಿನಂತೆ ಬೋರ್ವೆಲ್ ಕೊರೆಸಿದಾಗ ಆಶ್ಚರ್ಯ ಪಡುವಂತೆ ನೀರು ತನ್ನ ಇಲೆಯಲ್ಲಿ ಭೋರ್ಗರೆದು ಹೊರಚಿಮ್ಮುತ್ತದೆ. ನದಿಗಳಲ್ಲಿ, ಸಮುದ್ರಗಳಲ್ಲಿ ಬತ್ತಿ ಹೋಗುತ್ತಿರುವ ನೀರನ್ನು ಕಂಡಾಗ ತನ್ನ ಇಲೆಯಲ್ಲೂ ನೀರು ಸಿಗಬಹುದೇ ಎಂದು ಯೋಚನೆ ಮಾಡಿದ್ದ ಭಕ್ತನಿಗೆ ತಾಯಿಯ ಆಶೀರ್ವಾದದ ಫಲವಾಗಿ ಜಲ ಸಿಕ್ಕಿರುವುದು ಮೊಗದಲ್ಲಿ ಮಂದಹಾಸ ನೀಡಿದೆ. ಇದು ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ತಾಯಿಯ ಪವಾಡ. ಪ್ರತಿದಿನ ದೂರ ದೂರಿಂದ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಲೇ ಇದೆ. ತಾಯಿಯ ಸನ್ನಿಧಾನ ರಾಜ್ಯದ ಮೂಲೆ ಮೂಲೆಯಲ್ಲೂ ಹೆಸರುವಾಸಿಯಾಗುತ್ತಿರುವುದು ಅಚ್ಚರಿಯೇ ಸರಿ. ದಿನೇ ದಿನೇ ಕಾರ್ಣಿಕ ಮೆರೆಯುತ್ತಿರುವ ಈ ದೇವಾಲಯಕ್ಕೆ ಭಕ್ತಾದಿಗಳ ಸಂಖ್ಯೆಯು ಹೆಚ್ಚುತ್ತಲೇ ಇರುವುದು ತಾಯಿಯ ಕಾರ್ಣಿಕ ಪವಾಡಗಳೇ ಸಾಕ್ಷಿ ಎಂದರೆ ತಪ್ಪಾಗಲ್ಲ.